ನಿಮ್ಮ ಜರ್ನಿ ಬಗ್ಗೆ ಹೇಳೋದಾದರೆ?
What next ಅಂತ ಹೇಳಬೇಕಂದ್ರೆ, ನಾನು ಬಂದಿರೋದೇ ಇಲ್ಲಿ actually cinema is the main goal.
ಹ್ಮ್
ನಾನು ಜನರಿಗೆ ಅದ್ರ ಮೂಲಕ ಮನರಂಜಿಸಬೇಕು ಮತ್ತು cinema ಮೂಲಕ ಬೇರೆ ಬೇರೆ ಕಥೆಗಳನ್ನ ಹೇಳಬೇಕು.
ಹ್ಮ್ ಹ್ಮ್ Hmm
So that is my goal. I am here to stay in cinema.
Super. ಆದಷ್ಟು ಬೇಗ ನಾವೆಲ್ಲ ಕಾಯ್ತಾ ಇದ್ದೀವಿ ಹೀರೋ ಆಗಿ ನೋಡಲಿಕ್ಕೆ, ಬಿಗ್ ಸ್ಕ್ರೀನಲ್ಲಿ ನೋಡಲಿಕ್ಕೆ ವಚನ್ ಅವ್ರನ್ನ.
Yes, ಖಂಡಿತ ನೋಡ್ತೀರಾ.
ಎಸ್, ನಿಮ್ದು?
ನನ್ನ ಜರ್ನಿ ಬಂದು ತುಂಬ ಅನ್ಎಕ್ಸ್ಪೆಕ್ಟೆಡ್ ಆಯಿತು. ಅಂದರೆ ಈ ಫೀಲ್ಡಿಗೆ ಬರಬೇಕು ಅಂತ ಇಂಟೆನ್ಷನ್ನೇ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಆ್ಯಕ್ಟಿಂಗ್ ಕ್ಲಾಸ್ಗೆ, ಅಂದರೆ ಅದೂ ಅಷ್ಟೇ ಇಂಟೆನ್ಷನ್ಲಿ ಜಾಯ್ನ್ ಆಗಲಿಲ್ಲ. ಆ್ಯಂಡ್ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಿದ್ದೆ, ಹಂಗೆ ಆ್ಯಕ್ಟಿಂಗ್ ಕ್ಲಾಸು ಜಾಯ್ನ್ ಆದೆ, ಕಲಾನವನ್ ಫಿಲಮ್ ಇನ್ಸ್ಟಿಟ್ಯೂಟ್ ಅಂತ.
ಹ್ಮ್ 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 ಹ್ಮ್
ಅಲ್ಲಿಂದ ನಮ್ಮ ಸರ್ ಅಂತೂ ತುಂಬಾ ಹೇಳ್ತಿದ್ರು, ಹೋಗಿ ಆಡಿಷನ್ ಕೊಡಿ, ಟ್ರೈ ಮಾಡಿ ಟ್ರೈ ಮಾಡಿ ಅಂತ.
ಹ್ಮ್ ಹ್ಮ್
ಬಟ್ ನಮಗೆ ಅಂದರೆ ನಮ್ಗೆ ಈ ಫೀಲ್ಡ್ ಬಗ್ಗೆನೇ ಗೊತ್ತಿರಲಿಲ್ಲ, ಸೊ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ.
ಹ್ಮ್ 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 ಹ್ಮ್
ನಮ್ಮ ಸರ್ ಹೇಳ್ತಾನೆ ಇರ್ತಿದ್ರು, ಹೋಗಿ ಆಡಿಷನ್ ಕೊಡಿ ಅಂತ. ಮತ್ತು ಒಂದು ದಿವಸ ಒಂದು ಸೀರಿಯಲ್ಲಿಗೆ ಕೊಟ್ಟಿದ್ದು, ಆಗಿಂದ ಶುರು ಆಯಿತು.
ಹ್ಮ್ ಓಕೆ, ಅಂದರೆ
ಮುಂದೆ ಅಂದರೆ ಈಗಿನ ಫೀಲ್ಡಿಗೆ ಬಂದಾಯಿತು, ಮತ್ತೆ ಬಿಡೋಕ್ಕಂತೂ ಆಗಲ್ಲ.
ಓಕೆ, ಬಣ್ಣದ ಪ್ರಪಂಚದಲ್ಲೇ.
ಸೊ ಇದರಲ್ಲೇ ಕಂಟಿನ್ಯೂ ಮಾಡಿಕೊಂಡು ಹೀರೋಯಿನ್ ಆಗಬೇಕು. ಹೌದು,
ಆ್ಯಂಡ್ ಆಲ್ಸೋ ನನಗೆ ಥಿಯೇಟರ್ ಮಾಡಿದ್ದು ತುಂಬಾ ಹೆಲ್ಪ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಆ ಒಂದು field I am grateful for that.
Okay, ಅಲ್ಲಿ ತುಂಬ ಕಲ್ತ್ಕೊಂಡು ಇಲ್ಲಿ ಬಂದು ಈಸಿ ಆಯಿತು.
Theatre, ರಂಗಭೂಮಿ. ಹಾಂ, ಈಸಿ ಆಯಿತು ಆ್ಯಕ್ಚುಲಿ.
ಓಕೆ ಓಕೆ, ಈ ನಿಮ್ಮನ್ನು ಕೂಡ ಬಿಗ್ ಸ್ಕ್ರೀನಲ್ಲಿ ಆದಷ್ಟು ಬೇಗ ನೋಡಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಎಸ್, ಇನ್ನು ಸೀರಿಯಲ್ ಬಗ್ಗೆ ಬರೋಣ. ಸೀರಿಯಲಲ್ಲಿ ಮಧುಮಿತಾ ಅವರು ಹೇಗೆ ಅಂದರೆ, ವರು ಅವ್ರ ಪಾತ್ರ ಏನು ಅಲ್ಲೇ ಡ್ರಾ ಅಲ್ಲೇ ಬಹುಮಾನ, ಹಾಗೆ ಖಡಕ್ಕಾಗಿ ಮಾತಾಡೋದು ಪಟ್ಪಟ ಅಂತ ಹೇಳ್ಬಿಟ್ಟು.
ಅಷ್ಟೆ.
ಮೊನ್ನೆ ನಾನು ಒಂದು ಎಪಿಸೋಡ್ ನೋಡಿದೆ, ಯಾವುದೋ ದೋಸೆ ತಿನ್ಲಿಕ್ಕೆ ಹೋದಾಗ ಅಲ್ಲಿ ಜಗಳ ಮಾಡಿಕೊಂಡು
ಹೌದು.
ಹಾಂ ಹಾಂ,
ಹೋಗಿದ್ದು. ಸೊ ರಿಯಲ್ ಲೈಫಲ್ಲಿ ಹೇಗೆ, ಹಾಗೇನಾ, ಜೋರಾ ಅಂತ ಹೇಳ್ಬಿಟ್ಟು?
ಅಯ್ಯೋ ಇಲ್ಲಪ್ಪ, ನಾನು ತುಂಬ ಸೈಲೆಂಟು.
ಹೌದಾ ವಚನ್ ಅವರೇ?
ಏನೋ ಹೇಳ್ತಾ ಇದ್ದಾರೆ, ಹೂ ಅನ್ಬೇಕಷ್ಟೇ.
ನಾನು ಸೈಲೆಂಟ್ ಅಲ್ವಾ? ಇಲ್ಲ, ನಾನು ಸೈಲೆಂಟು. ನನ್ನ ಕೆಲಸ ಎಷ್ಟು ಅಷ್ಟೇ, ಬಟ್ ಅವಾಗವಾಗ ಹಿಂಗೆ ಮಾತಾಡ್ತಿರ್ತೀನಿ ಅಷ್ಟೇ.
ಹ್ಮ್
ಅದು ಬಿಟ್ಟರೆ ಹಂಗೆಲ್ಲ ಕೋಪ ಮಾಡಿ ಅಂದರೆ ನನ್ನ ತಪ್ಪಿಲ್ಲ ಅಂದರೆ ನಾನು ಇದು ಮಾಡಲ್ಲ.
ಆದ್ರೆ ಯಾರಾದ್ರೂ ತಂಟೆಗೆ ಬಂದ್ರೆ ಮಾತ್ರ ಬಿಡೋದಿಲ್ಲ. ಹ್ಮ್
ನಾನು ತಪ್ಪಿದ್ರೆ ಮಾತ್ರ ಒಪ್ಕೋತೀನಿ, ಅಂದರೆ ಒಪ್ಕೊಳ್ಳಲ್ಲ ಅಷ್ಟೆ.
ಇಲ್ಲ ಅಂದ್ರೆ ಆವಾಜ್ ಹಾಕ್ತಿರೋದು. ಯಾವ್ದಾದ್ರು ಒಂದು ಇನ್ಸಿಡೆಂಟ್ ನಮ್ಮ ಜೊತೆ ಶೇರ್ ಮಾಡಿ.
ಇನ್ಸಿಡೆಂಟ್ ಅಂದರೆ ಯಾವುದೂ ಇಲ್ಲ.
ಹಾಂ
ಅಂದರೆ ಇವಾಗ ಮನೇಲೇ ಇರುತ್ತಲ್ಲ ಅಮ್ಮನ ಜೊತೆ ಅಷ್ಟೇ.
ಹ್ಮ್ ಹ್ಮ್
ಇವಾಗ ನಾನು ತಪ್ಪಿಲ್ಲ ಅಂದರೂ ನಮ್ಮಮ್ಮ ಬೈತಿದ್ರೆ ಅವಾಗ ವಾದ ಮಾಡ್ತೀನಿ ಅಷ್ಟೇ, ಇಲ್ಲಾಂದರೆ ಮಾಡೋಕ್ಕೋಗಲ್ಲ, ಸುಮ್ಮನೆ ಆಗ್ಬಿಡ್ತೀನಿ.
ಓಕೆ, ಸ್ಕಂದ ಅವರು ಹೇಗೆ? ಈಗ ಇವ್ರು ಒಪ್ಕೊಂಡ್ರು ಹೇಗಿದ್ದಾರೆ ಅಂತ.
ಅದು ಸ್ಕಂದ ಅಷ್ಟು ಕೋಪ ಬರಲ್ಲ ವಚನಿಗೆ. ಸ್ಕಂದಂಗೆ ಮೂಗ್ ತುದಿಲೇ ಕೋಪ ಇರುತ್ತೆ ಯಾವಾಗಲೂ.
ಹ್ಮ್ ಹ್ಮ್
ಅಂಡ್ ಫ್ಯಾಮಿಲಿ ಬಾಯ್ ಪ್ರಕಾರ ಸಿಮಿಲರ್ ಇದ್ದಾನೆ ಆ್ಯಕ್ಚುಲಿ ವಚನ್ ಮತ್ತು ಸ್ಕಂದ.
ಓಕೆ.
ಫ್ಯಾಮಿಲಿಯವರೆಲ್ಲರೂ ಪ್ರೀತಿಸ್ತಾ ಇರ್ತಾರೆ, ಅವನಿಗೂ ಫ್ಯಾಮಿಲಿ ಕಂಡ್ರೆ ತುಂಬಾನೇ ಇಷ್ಟ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸ್ಕಂದ ತುಂಬ ಓದಿಲ್ಲ, ವಚನ್ ಓದಿದ್ದಾನೆ, ಅಷ್ಟೇ ಡಿಫ್ರೆನ್ಸ್.
ಹ್ಮ್ ಓಕೆ <laughs> ಓಕೆ.
ಹೌದು, ಸಿವಿಲ್ ಇಂಜಿನಿಯರ್ ಓದಿದ್ದಾರೆ,
ನೀವು
ನೋಡ್ಕೊಳ್ಳಿ ಆಮೇಲೆ.
ಹೌದಲ್ಲ, ಬೇಡ, ಅವ್ರು ಓದ್ತಾ ಇದ್ದಾರೆ, ಅದು ಸೀಕ್ರೆಟ್ ಆಗೇ ಇರಲಿ ಏನು ಓದ್ತಾ ಇದ್ದಾರೆ ಅಂತ ಹೇಳೋದು. ಅದನ್ನ ನಮ್ಮ vijayavani ಮುಖಾಂತರನೇ ರಿವೀಲ್ ಮಾಡಬೇಕು, ಓಕೆನಾ?
ಹಾಂ ಹಾಂ, ಮುಂದೆ ನೋಡೋಣ.
ಇವಾಗಲ್ಲ, ಮುಂದೆ ಓದೆಲ್ಲ ಮುಗ್ದಾದ್ಮೇಲೆ ಏನು ಓದ್ತಾ ಇದ್ದಾರೆ ಅಂತ ನಮ್ಮ vijayavani ಮುಖಾಂತರನೇ ರಿವೀಲ್.
ಹಾಂ,
ಆ ರಿವೀಲ್ ನೋಡಿ ನೀವೆಲ್ಲರೂ ಪಕ್ಕಾ shock, breaking news, shocking news ಥರ ಇರುತ್ತೆ.
ನೀವು ಆಗ್ಲೇ ಇವಾಗಲೇ ಜನಗಳಿಗೆ ಒಂದು ಕ್ಯೂರಿಯಾಸಿಟಿ ಕೊಟ್ಬಿಟ್ರಿ.
ಹ್ಞೂ,
ಅವ್ರು ಇವಾಗ ಸರ್ಚ್ ಮಾಡ್ತಾರೆ ಮೊದಲು ಅವ್ರು ಏನು ಓದಿದ್ದಾರೆ ಅಂತ.
ಇಲ್ಲ, ಸರ್ಚ್ ಮಾಡಿದ್ರು ಸಿಗದೇ ಇರುವಂತಹ ಹಿಸ್ಟ್ರಿ ಮಧುಮಿತಾ ಅವರಿಗಿದೆ.